Hi friends, welcome back to my channel. So last ವಿಡಿಯೋದಲ್ಲಿ ನಾವು present tense and past tense ಬಗ್ಗೆ ತಿಳಿದುಕೊಂಡಿದ್ವಿ. ಸೊ ಇವತ್ತು ಫ್ಯೂಚರ್ ಟೆನ್ಸ್ನ ನೋಡೋಣ.
ಫ್ಯೂಚರ್ ಟೆನ್ಸಲ್ಲಿ four types. First one, simple future tense, future continuous tense, future perfect tense and last one, future perfect continuous tense. So first one, simple future tense ಅಂದರೆ ಇದು ಭವಿಷ್ಯತ್ ಕಾಲದಲ್ಲಿ ಆಗುವುದನ್ನು ತೋರಿಸುತ್ತೆ. ಇದರ ಸ್ಟ್ರಕ್ಚರ್ ಹೇಗಿದೆ ಅಂದರೆ, subject plus helping verb plus verb one plus object. Helping verb I, we ಬಂದಾಗ ಶಾಲ್ ಅಥವಾ ವಿಲ್ಲನ್ನು ಯೂಸ್ ಮಾಡಬೇಕು. You, they, he, she, it ಬಂದಾಗ will use ಮಾಡಬೇಕು. Example, I shall learn English. ನಾನು ಇಂಗ್ಲೀಷ್ ಕಲಿಯುವೆನು. ಇದನ್ನು ನೆಗೆಟಿವಲ್ಲಿ ನೋಡಿದರೆ, I shall not learn English. ನಾನು ಇಂಗ್ಲೀಷ್ ಕಲಿಯುವುದಿಲ್ಲ. Next, interrogative sentence, shall I learn English? ನಾನು ಇಂಗ್ಲೀಷ್ ಕಲಿಯುವೆನೆಯೇ? Next another example, he will read a book. ಅವನು ಪುಸ್ತಕ ಓದುವನು. ಸೊ ಫ್ಯೂಚರಲ್ಲಿ ಅವನು ಓದುವನು, ಇವಾಗಲ್ಲ. He will not read a book. ಅವನು ಪುಸ್ತಕ ಓದುವುದಿಲ್ಲ. Will he read a book? ಅವನು ಪುಸ್ತಕ ಓದುವನೇ? Next, future continuous tense. So ಇಲ್ಲಿ ಭವಿಷ್ಯತ್ ಕಾಲದಲ್ಲಿ ಕ್ರಿಯೆ ಮುಂದುವರಿಯುತ್ತಾ ಇರುವುದನ್ನು ಇದು ಹೇಳಿಕೊಡುತ್ತೆ. ಇದರ formula subject plus helping verb plus be plus verb one ING plus object. So helping verb same, I, we ಇದ್ದಾಗ ಶಾಲ್ ಆರ್ will use ಮಾಡಬೇಕು. You, they, he, she, it ಇದ್ದಾಗ ವಿಲ್ ಅನ್ನು ಯೂಸ್ ಮಾಡಬೇಕು. Example, I shall be learning English. ನಾನು ಇಂಗ್ಲೀಷ್ ಕಲಿಯುತ್ತಿರುವೆನು. ಸೊ ಫ್ಯೂಚರಲ್ಲಿ ಇನ್ನು ಕಲಿತಾ ಇರ್ತೀನಿ ಇಂಗ್ಲೀಷ್. ನೆಗೆಟಿವಲ್ಲಿ, I shall not be learning English. ನಾನು ಇಂಗ್ಲೀಷ್ ಕಲಿಯುತ್ತಿರುವುದಿಲ್ಲ. Shall I be learning English? ನಾನು ಇಂಗ್ಲೀಷ್ ಕಲಿಯುತ್ತಿರುವೆನೇ? Next example, they will be cooking. ಅವರು ಅಡುಗೆ ಮಾಡುತ್ತಿರುವರು.
They will not be cooking. ಅವರು ಅಡುಗೆ ಮಾಡುತ್ತಿರುವುದಿಲ್ಲ. Will they be cooking? ಅವರು ಅಡುಗೆ ಮಾಡುತ್ತಿರುವರೇ? Next, third one, future perfect tense. So ಈ ಕಾಲದ ವಾಕ್ಯಗಳು ಭವಿಷ್ಯತ್ ಕಾಲದಲ್ಲಿ ಕ್ರಿಯೆ ಮುಗಿದಿದೆ ಅಥವಾ ಪೂರ್ಣವಾಗಿದೆ ಎನ್ನುವುದನ್ನು ತೋರಿಸುತ್ತೆ. Subject plus helping verb plus verb 3 plus object. Helping verb I, we ಬಂದಾಗ shall have or will have ನ ಯೂಸ್ ಮಾಡಬೇಕು. You, they, he, she, it ಇದ್ದಾಗ will have use ಮಾಡಬೇಕು. Example, she will have cooked. ಅವಳು ಅಡುಗೆ ಮಾಡಿರುವಳು. She will have not cooked. ಅವಳು ಅಡುಗೆ ಮಾಡಿರುವುದಿಲ್ಲ. Next, interrogative sentence. Will she have cooked? ಅವಳು ಅಡುಗೆ ಮಾಡಿರುವಳೇ? ಸೊ ಫ್ಯೂಚರ್ ಕಂಟಿನ್ಯೂಯಸ್ಸಲ್ಲಿ ಅಡುಗೆ ಮಾಡುತ್ತಿರುವಳು, ಬಟ್ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಲ್ಲಿ ಅಡುಗೆ ಮಾಡಿರುವಳು. Next example, he will have told a story. ಅವನು ಕತೆ ಹೇಳಿರುವನು. He will have not told a story. ಅವನು ಕತೆ ಹೇಳಿರುವುದಿಲ್ಲ. Will he have told a story? ಅವನು ಕತೆ ಹೇಳಿರುವನೇ? Last one, future perfect continuous tense. ಇದು ಭವಿಷ್ಯತ್ ಕಾಲದಲ್ಲಿ ಕ್ರಿಯೆ ಪೂರ್ಣಗೊಂಡು ಮುಂದೆ ಅದು ಕಂಟಿನ್ಯೂ ಆಗ್ತಾ ಇರೋದನ್ನು ಹೇಳುತ್ತೆ. Structure: subject plus helping verb plus been plus verb 1 ing plus object. So helping verb same, I, we ಬಂದಾಗ ಶಾಲ್ have R will ಹ್ಯಾವ್ನ use ಮಾಡಬೇಕು. You, they, he, she, it ಇದ್ದಾಗ will have use ಮಾಡಬೇಕು. Example, I shall have been reading. ನಾನು ಓದುತ್ತಲೇ ಇರುವೆನು. ಫ್ಯೂಚರ್ ಕಂಟಿನ್ಯೂಯಸ್ಸಲ್ಲಿ ಓದುತ್ತಿರುವೆನು, ಬಟ್ ಇಲ್ಲಿ ಪರ್ಫೆಕ್ಟ್ ಕಂಟಿನ್ಯೂಯಸ್ಸಲ್ಲಿ ಓದುತ್ತಲೇ ಇರುವೆನು ಅಂದರೆ ಓದೋದು ಪೂರ್ಣಗೊಂಡು ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಇರೋದು. I shall have not been reading. ನಾನು ಓದುತ್ತಲೇ ಇರುವುದಿಲ್ಲ. Shall I have been reading? ನಾನು ಓದುತ್ತಲೇ ಇರುವೆನೇ? Second example, they will have been speaking. ಅವರು ಮಾತನಾಡುತ್ತಲೇ ಇರುವರು. They will have not been speaking. ಅವರು ಮಾತನಾಡುತ್ತಲೇ ಇರುವುದಿಲ್ಲ. Will they have been speaking? ಅವರು ಮಾತನಾಡುತ್ತಲೇ ಇರುವರೇ? So it's all about future tense. So totally tense complete ಆಯಿತು. ಸೊ ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಶೇರ್ ಮಾಡಿ. Thank you.